Kolar town ಅಲ್ಲಿ ಇರ್ತಕ್ಕಂಥ ಸುಮಾರು ಸುಮಾರು ನನಗೆ ಗೊತ್ತಿದ್ದ ಒಂದು ಎಂಟು ಸಾವಿರ ಲೈಟು ಪಿ ಎಂ ಇದ್ರಲ್ಲಿ ತಂದಿರ್ತಕ್ಕಂಥವ್ರು.
ಹೇಳಿ ಆರಾಮ.
ಏನು ಕೆಲಸ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು.
ಕೆಲಸ ಮಾಡಿದ್ದೀರಾ?
ನಾನು ಅದಕ್ಕೆ ಮೆಕ್ಕೆ ಸರ್ಕಲ್ ಇಂದ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ರಸ್ತೆ ಮಾಡಿದ್ದೆ ಯಾರು? ಬಂಗಾರಪೇಟೆ ಸರ್ಕಲ್ ಇಂದ ಮೆಕ್ಕೆ ಸರ್ಕಲ್ ರಸ್ತೆ ಮಾಡಿದ್ದೆ ಯಾರು? ಬಂಗಾರಪೇಟೆ ಸರ್ಕಲ್ ಇಂದ ಕ್ಲಾಕ್ ಟವರ್ ಕೆಲಸ ಮಾಡಿದ್ದೆ ಯಾರು? ಅದಾದ್ಮೇಲೆ A P M C market ಮುಂದೆ ಇವತ್ತು ಕಾಂಕ್ರೀಟ್ ರಸ್ತೆ ಮಾಡ್ತಾ ಇರೋದಕ್ಕೆ ದುಡ್ಡು ತಂದಿದ್ದೆ ಯಾರು? ಇಲ್ಲಿ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದ್ದಂತ ಹಾಸ್ಟ್ಲು, ದನದ ಕೊಟ್ಟಿಗೆಗಿಂತ ಕಡೆ ಇದ್ದಿದ್ದಂತ ಅಂಬೇಡ್ಕರ್ ಹಾಸ್ಟ್ಲಿಗೆ ಹಣ ತಂದು ಅದನ್ನ ಕೆಲಸ ಶುರು ಮಾಡಿಸಿದ್ದೆ ಯಾರು? ಕೋಲಾರಮ್ಮನ ಕೆರೆ ಕ್ಲೀನ್ ಮಾಡಿಸಿದ್ದೆ ಯಾರು? ಕೋಲಾರಮ್ಮನ ಕೆರೆ ವಾಕಿಂಗ್ ಟ್ರ್ಯಾಕ್ ಮಾಡಿಸಿದ್ಯಾರು? ಕೋಲಾರಮ್ಮನ ಕೆರೆ ಕೆಳಗಡೆ ರಸ್ತೆ ಮಾಡಿಸಿದ್ಯಾರು? ಬಂಗಾರಪೇಟೆ ಸರ್ಕಲ್ ಇಂದ ಅಪ್ ಟು ಹೈವೇ ವರೆಗೂ ರಸ್ತೆ ಮಾಡಿಸಿದ್ಯಾರು? ಹೊಸ ಬಸ್ ಸ್ಟ್ಯಾಂಡ್ ಇಂದ ನಮ್ಮ ಅಂತರ್ಗಂಗೆವರೆಗೂ ರಸ್ತೆ ಮಾಡಿಸಿದ್ಯಾರು?
ಬಂಗಾರಪೇಟೆ.
ಆ ಚಿಕ್ಕಬಳ್ಳಾಪುರ ರಸ್ತೆ ಮಾಡಿಸಿದ್ಯಾರು? ವೆಟರ್ನರಿ ಬಿಲ್ಡಿಂಗ್ ಕಟ್ಸಿದ್ಯಾರು? ಎಸ್ ಎನ್ ಆಸ್ಪತ್ರೆ ಬಿಲ್ಡಿಂಗ್ ಕಟ್ಸಿದ್ಯಾರು?
ಕೋಲಾರ ಜಿಲ್ಲೆಗೆ ಒಬ್ಬ ಮಂತ್ರಿ ಕೊಡ್ಲಿ ಫಸ್ಟ್.
ಹಾ, ಇ ಎಸ್ I hospital ತಂದಿದ್ಯಾರು?
ಮೆಕ್ಕೆ ಬಂಗಾರಪೇಟೆ ಸರ್ಕಲಿಂದ ಮೆಕ್ಕೆ ಸರ್ಕಲ್.
ಇವೆಲ್ಲ ಕೆಲಸಗಳು ಮಾಡಿರ್ತಕ್ಕಂಥದ್ದು ನಾವು ಮಾಡಿದ್ರೆ ಇಲ್ಲ ಕಾಂಗ್ರೆಸ್ ಅವ್ರು ಮಾಡಿದ್ರು? ನಿಮ್ ಕಣ್ಣು ಮುಂದೆನೆ ಮಾಡಿರೋದಲ್ಲ.
ಕಾಂಗ್ರೆಸ್ ಅವರು ಒಂದು ಜಿಲ್ಲಾ ಮಂತ್ರಿ ಕೊಟ್ಟಿಲ್ಲ ಅದ್ರ ಬಗ್ಗೆ.
ಅರ್ಥ ಆಯ್ತಾ? ಆಯ್ತು. ಇವಾಗ ಎರಡು ವರ್ಷ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಇಲ್ಲಿದ್ದಾರೆ, ಹೆಲಿಕಾಪ್ಟರ್ ಎಲ್ಲ ಇಟ್ಕೊಂಡಿದ್ದಾರೆ. ರೈತರು ಹತ್ತು ದಿನ ಹದಿನೈದು ದಿವಸದಿಂದ ಮಾವು ಬೆಳೆಗಾರರಿಗೆ ನಮ್ಗೆ ಬೆಂಬಲ ಬೆಲೆ ಕೊಡ್ಬೇಕು ರಾಜ್ಯ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಾವು ಪಕ್ಷಾತೀತವಾಗಿ ಎಲ್ಲಾರು ಹೋಗಿ ಬಿಜೆಪಿಯಿಂದನೂ ಜೆ ಡಿ ಎಸ್ ಇಂದನೂ ಎಲ್ಲ ರೈತರು ಸೇರಿ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರು. ನಾವು ರಾಜ್ಯ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರಿಗೆ, ನಮ್ಮ ವರಿಷ್ಠರಿಗೆಲ್ಲ ಹೇಳಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ರಸ್ತೆಯಲ್ಲಿ ಕೂತಿದ್ರು, ನೀವು ನೋಡಿದಿರಿ. ಯಾಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ? ಅವ್ರು ಎರಡು ವರ್ಷದಿಂದ ಈ ಕೋಲಾರ ಜಿಲ್ಲೆಗೆ ಏನ್ ತಂದಿದ್ದಾರೆ ಸ್ವಲ್ಪ ಹೇಳ್ರು, ಹೇಳ್ಬಿಡ್ಲಿ ಅಂಕಿಅಂಶಗಳು.
ತೋಟಗಾರಿಕೆ ಬಂದಿದ್ದೀರಾ?
ಹಾ, ತೋಟಗಾರಿಕೆಯವರು ಬಂದಿಲ್ಲ. ಅವ್ರು ಎದ್ದೇಳೋದು ಎಷ್ಟು ಗಂಟೆಗೆ? ಎರಡು ಗಂಟೆಗೆ ಹೇಳೋದು ಎದ್ದೇಳೋದು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು.
ಮಧ್ಯಾಹ್ನ.
ಹಾ, ಇದನ್ನೆಲ್ಲ ನಾವು ತಂದಿರೋದಣ್ಣ ಇಲ್ಲ ಅವ್ರು ತಂದ? ಅವ್ರನ್ನ ಕೇಳಿ ನೀವ್ ಏನೇನ್ ತಂದಿದ್ರಿ ಅಂತ. ಇಡೀ ನಾನು ಹೇಳ್ತಾ ಇರೋದು ಕೋಲಾರ ಟೌನ್ ಅಲ್ಲಿ ಹೇಳಿದ್ ನಾನು ನಿಮ್ಗೆ. ಸೀತಿ ಬೆಟ್ಟಕ್ಕೆ ಹಣ ತಂದಿದ್ದಾರು, ಅದು ಕಾಂಕ್ರೀಟ್ ರಸ್ತೆ ಮಾಡಿದ್ದಾರು, ವೇಮಗಲ್ ಟು ಇದು ಏನ್ ರಸ್ತೆ ಮಾಡಿದಿರಿ, ಟಾರ್ ಹಾಕಿದ್ರಿ, ಮಾಲೂರ್ ಕಡೆ ಹೋಗಂತ ರಸ್ತೆ ಟಾರ್ ಹಾಕಿದ್ದಾರು, ಟೇಕಲ್ ಕಡೆ ಹೋಗೋ ಟಾರ್ ಹಾಕಿದ್ಯಾರು, ಹಾ, ಮಾರ್ಕಂಡೇಯನ ಬೆಟ್ಟಕ್ಕೆ ನಾವು ಕಾಂಕ್ರೀಟ್ ರಸ್ತೆ ಮಾಡಿಸಿದ್ಯಾರು, ಹಾ, ಜಲ್ ಜೀವನ್ ಮಿಷನ್ ನಲ್ಲಿ ನಾನು ಕೇಂದ್ರ ಸರ್ಕಾರದ ಹೇಳಿದ್ರೆ ಮಧ್ಯಾಹ್ನದವರೆಗೂ ಹೇಳ್ತೀನಿ ನಾನು ಏನೇನ್ ತಂದಿದ್ದೀನಿ.
ಜಲ್ ಜೀವನ್ ಮಿಷನ್.
ಸಿಟಿಯಲ್ಲಿ ಒಳಚರಂಡಿದು ಇನ್ನೊಂದು ಮತ್ತೊಂದು ಕೆಲಸ ಮಾಡಿರೋದು, ರೋಡ್ ಕೆಲಸಗಳು ಮತ್ತೆ ಲೈಟಿಂಗ್ ಇದೆಲ್ಲ ಮಾಡಿರೋದು ಯಾರು? ಕೋಲಾರ ಟೌನ್ ಅಲ್ಲಿ ಇರ್ತಕ್ಕಂಥ ಸುಮಾರು ಸುಮಾರು ನನಗೆ ಗೊತ್ತಿದ್ದ ಒಂದು ಎಂಟು ಸಾವಿರ ಲೈಟು ಪಿ ಎಂ ಇದ್ರಲ್ಲಿ ತಂದಿರ್ತಕ್ಕಂಥವ್ರು. ಹಾ, ಕೋಲಾರ ಟೌನ್ಗೆ ನಮ್ಮ ಆಕ್ಸಿಜನ್ ಘಟಕಗಳು ತಂದಿರ್ತಕ್ಕಂಥವ್ರು ಯಾರು? ಮಕ್ಕಳು ಇದಕ್ಕೋಸ್ಕರ ಬಿಲ್ಡಿಂಗ್ ಸಾಕಾಗಲ್ಲ ಅಂತ ಹೇಳಿದಾಗ ಒಂದ್ ಫ್ಲೋರ್ ಎಕ್ಸ್ಟ್ರಾ ಕಟ್ಟಿದ್ಯಾರು?
ಬಂದಿಲ್ಲ ಅಂತ ಹೇಳಿಲ್ಲ ಸರ್.
ಅಲ್ಲ,
ಈಗ ಮಾಡ್ತಾರ ಗುದ್ಲಿ ಪೂಜೆ ಅವ್ರು ಹೇಳ್ತಾ ಇದಾರಲ್ಲ, ಯಾಕೆ ನೀವು ವಿರೋಧ ಮಾಡ್ತಾರೆ?
ಅವ್ರು ಇವತ್ತು ನಾವು ತಂದಿರ್ತಕ್ಕಂಥ ಹಣ
ನೀವ್ ಅಲ್ಲ, ನೀವ್ ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು ನಾವು.
ನೀವ್ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು ನಾನು.
ಇದೆಲ್ಲ ಮಾಡಿದೀರಾ, ಓಕೆ, ಕಣ್ಮುಂದೆ ಕಾಣಿಸ್ತಾ ಇದೆ.
ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು ನಾನು.
ಇವಾಗ ಬಿಜೆಪಿ ಸರ್ಕಾರ ಆದ್ಮೇಲೆ ಆ ದುಡ್ಡನ್ನ ಇವಾಗ ಬಳಸ್ತಾ ಇದಾರೆ ಅಂತ ಹೇಳಿದ್ರ.
ಈಗ ಪ್ರೊಸೆಸಿಂಗ್ ಯೂನಿಟ್ ಒಂದು
ಈಗ ನಾನೊಂದು ವಿಷಯ ಹೇಳ್ತೀನಿ ಕೇಳಿ, ಅವ್ರ ಕಣ್ಣಲ್ಲಿ ತರಕ್ ಹೋಗ್ತಾ ಇಲ್ಲ, ಅವ್ರ ಮಾತು ಏನು ನಡೆಯಲ್ಲ.
ಮಾಡ್ತಾರೆ, ಯಾರು ಮಾತಾಡ್ತಾರೆ, ಯಾಕೆ ಮಾತಾಡ್ತಾರೆ ಅಂತ ಹೇಳ್ತಾ
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ತಂದಿರೋದಕ್ಕೆ ಅವ್ರ ಕಾರ್ಗಳಲ್ಲಿ ಒಂದು ಗಡಾರಿ ಒಂದು ಚರಕೆ ಇಟ್ಕೊಂಡು ಹೋಗಿ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಗುದ್ಲಿ ಪೂಜೆಗೆ ಕಮಿಟ್ ಆಗಿದ್ದಾರೆ.
ವರ್ತೂರ್ ಪ್ರಕಾಶ್ ಅಣ್ಣವ್ರು ಇಪ್ಪತ್ತೈದು ಇಪ್ಪತ್ತೈದು ಐವತ್ತು ಕೋಟಿ ತಂದಿದ್ರು ಬೊಮ್ಮಾಯಿಯವ್ರ ಹತ್ರ, ಅದ್ರ ಕಮಿಷನ್ ಇಸ್ಕೊಂಡು ಕೆಲಸ ಮಾಡಿಸ್ತಾ ಇರೋದು ಯಾರು? ಇವ್ರು ಕೆಲಸ ಮಾಡಿರ್ತಕ್ಕಂಥ ನಮ್ಮಲ್ಲೇ ಸುಮಾರು ಜನ ಕಾರ್ಯಕರ್ತರು ಕೆಲಸ ಮಾಡಿರ್ತಕ್ಕಂಥ ಬಿಲ್ಗಳು ಮಾಡಿಸ್ಕೊಂತ ಇರತಕ್ಕಂಥದ್ದು ಯಾರು? ಇವತ್ತು ಈ ಸ್ಕೈ ವಾಕ್ ಏನಿದೆ ಇವನ್ನೆಲ್ಲ ಮಾಡಿದ್ಯಾರು? ಈ ಬ್ರಿಡ್ಜ್ಗಳು ತಂದಿರ್ತಕ್ಕಂಥದ್ದು ಯಾರು? Narasapura industrial E S I hospital ತಂದಿರೋದು ಯಾರು? ಹೆಣ್ಮಕ್ಳಿಗೆ ಹಾಸ್ಟೆಲ್ ಸ್ಪೆಷಲಿಸ್ಟ್ ಕೊಡ್ಬೇಕಂತ ಹೇಳಿ ನೂರ ಎಪ್ಪತ್ತ್ ಮೂರು ಕೋಟಿ ಹಣ ತಂದಿರ್ತಕ್ಕಂಥದ್ದು ಯಾರು? ಹಿಂಗೆಲ್ಲ ಇರ್ಬೇಕಾದ್ರೆ ಇವ್ರ ಸರ್ಕಾರದಲ್ಲಿ ಟೋಟಲ್ ಆಗಿ ಎಲ್ಲೂ ಒಂದೇ ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ ಇಡೀ ಜಿಲ್ಲೆಯಲ್ಲಿ. ಇಡೀ ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಒಂದು ದಿನಕ್ಕೆ ಐದರಿಂದ ಹತ್ತು ಕೋಟಿ ಎಲ್ಲಾ ಇಲಾಖೆಯಲ್ಲೂ ಲಂಚ ಹೋಗ್ತಾ ಇದೆ. ಎಲ್ಲಾ ಕಡೆ ನಮ್ಮ ಕಾಲದಲ್ಲಿ ಐದು ವರ್ಷ ಒಂದೇ ಒಂದು ಲೋಕಾಯುಕ್ತ ರೈಡ್ ಆಗಿರಲಿಲ್ಲ, ಐದು ವರ್ಷ.
ಇಬ್ಬರು ಪೊಲೀಸ್ ಆಫೀಸರ್ಸ್,
ಅರ್ಥ ಆಯ್ತಾ? ಈಗ ಎಷ್ಟ್ ಸಲ ಆಗುತ್ತೆ, ಎಷ್ಟ್ ಸಲ ಆಗುತ್ತೆ? ತಿಂಗಳಿಗೆ ಒಂದು ಎರಡ್ ಸಲ ಮೂರ್ ಸಲ ಅಧಿಕಾರಿಗಳು ಹೋಗ್ತಾನೆ ಇದ್ದಾರೆ.
ಡಿ ಸಿ ಆಫೀಸರ್ ಎರಡು ಸಲ ಇಬ್ರು. ಡಿ ಸಿ ಆಫೀಸರ್ ಲೋಕಾಯುಕ್ತ
ಏನು ತಿಂಗಳಿಗೆ ಎರಡ್ ಸಲ ಮೂರ್ ಸಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾನೆ ಅವ್ರೆ, ಕೇಸ್ ಹಾಕ್ತಾನೆ ಅವ್ರೆ, ಸಿಕ್ಕಾಕಂತಾನೆ ಅವ್ರೆ. ಹಂಗಿರ್ತಕ್ಕಂಥ ಸಂದರ್ಭ ಹನ್ನೊಂದು ವರ್ಷದಲ್ಲಿ ನಮ್ಮ ಇಡೀ ಕೇಂದ್ರದಲ್ಲಿ ಒಂದೇ ಒಂದು ಮಂತ್ರಿ ಒಂದೇ ಒಂದು ಸಣ್ಣ ಒಂದು ಕರಪ್ಷನ್ ಮಾಡಿರ್ತಕ್ಕಂಥ ನಿಮ್ ಗಮನಕ್ಕಿದೆಯಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ದಿನಕ್ಕೊಂದು ಹಗರಣ, ಹದಿನೈದು ದಿನಕ್ಕೊಂದು ಹಗರಣ, ತಿಂಗಳಿಗೊಂದು ಹಗರಣ, ಪ್ರತಿಯೊಂದರಲ್ಲೂ ಸಿಕ್ಕಾಕೊಂಡು ಅವ್ರ ಮೇಲೆ ಎಫ್ I R ಹಾಕಿ ಜೈಲುಗಳಿಗೆ ಹೋಗಿ ಇವತ್ತು ಬೇಲ್ಗಳ ಮೇಲೆ ಬಂದು ಸಿದ್ದರಾಮಯ್ಯನವರು ಸಹ ಅವ್ರ ಮೇಲೇನು ಎಫ್ I R ಆಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಂ ಪಿ ಆಗಿದ್ರು ಸರಿನೇ, ಎಂ ಪಿ ಆಗಿಲ್ಲ, ನಮ್ಮ ಸರ್ಕಾರ ವಿರೋಧ ಪಕ್ಷದಲ್ಲಿ ಇದ್ರೆ ಕೂಡ ನಾವೇನ್ ಕೆಲಸ ಮಾಡ್ಬೇಕು? ವರ್ತೂರ್ ಪ್ರಕಾಶ್ ಅಣ್ಣ ಮಾಜಿ ಸಚಿವರಾಗಿದ್ರು ಸರಿನೇ, ನಾವ್ ಎಲ್ಲೆಲ್ಲಿ ನಮ್ಮ ಸರ್ಕಾರದಲ್ಲಿ ಏನ್ ಹಣ ತಂದು ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಕೆಲಸ ಮಾಡಿಸ್ಬೇಕು ಅದನ್ನ ನಾವು ತಂದಿದ್ರೆ ಪ್ರತಿ ತಾಲೂಕುಗಳಿಗೂ ಬರ್ತೀರಿ ನಮ್ಮ ಕಾಲದಲ್ಲಿ ಏನೇನ್ ತಂದಿದ್ದೀರಿ ಅಂತ. ಅವರು ಏನೇನ್ ತಂದವ್ರು ಎರಡು ಎರಡು ವರ್ಷದಿಂದ ನಮ್ಗೆ ನೋಡ್ಸ್ಬಿಡಿ ನೋಡೋಣ, ನೀವು ಬನ್ನಿ ನಮ್ಮ ಜೊತೆಲಿ ಬರ್ತೀರಿ, ನಾವು ಎಲ್ಲ ಆರು ತಾಲೂಕು ಬರ್ತೀರಿ. ಹಂಗಾಗಿ ಧನ್ಯವಾದಗಳು.